ಈ ಜನತಾ ಪಕ್ಷ, ಜನತಾ ದಳ, ಜನತಾ ಪರಿವಾರ ಯಾವುದೇ ಆಗಿರ್ಬೋದು, ಇದರ ಮೂಲ ನಮ್ಮದು ಕಾಂಗ್ರೆಸ್ ಪಕ್ಷದ ವಿರೋಧ. ಅವರ ಭಾವನೆಗಳು, ಅವರು ಇದಕ್ಕೆ ನಮ್ಮದು ಒಮ್ಮತವಿಲ್ಲದೆ ಹುಟ್ಟಿದಂಥ ಪಕ್ಷ ಈ ಜನತಾ ಪಕ್ಷ. ಇದು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ನಮ್ಮ ಬಗ್ಗೆ ಅನುಮಾನಗಳಿದೆ. ಅವರ ಇದನ್ನು ನಾನು ಇವತ್ತು ತೀರ್ಸೋದಕ್ಕೆ ಒಂದೆರಡು ಮಾತು ಹೇಳ್ತೀನಿ. ಹಾಗಾಗಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಕೆಲವು ಹೊಂದಾಣಿಕೆಗಳನ್ನು, ಕೆಲವು ಇದನ್ನು ಮಾಡಿರ್ತೀವಿ. ಕಳೆದ ನಗರಸಭೆ ಚುನಾವಣೆಯಲ್ಲಿ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಸ್ಪರ್ಧಿಸುವ ಶಕ್ತಿ ನಮಗೆ ಇರಲಿಲ್ಲ. ಆದ್ದರಿಂದ ಕೆಲವೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದು. ಅದ್ರ ಉದ್ದೇಶ ಏನು ಅಂದರೆ, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಿಂದ ನಗರಸಭೆಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬಾರ್ದು ಅನ್ನೋ ಉದ್ದೇಶದಿಂದನೇ ಆವತ್ತು ಆ ಕಾರ್ಯಕ್ರಮ ಮಾಡಿದ್ದು. ಆ ಥರ ಮಾಡಿರೋದಕ್ಕೇನೆ ಇವತ್ತು 3 ವರ್ಷದಿಂದ ಕಾಂಗ್ರೆಸ್ಸನ್ನು ನಾವು ನಗರಸಭೆಯಿಂದ ಆಚೆ ಇಟ್ಟಿದ್ದೀವಿ. ಉದ್ದೇಶ ಅದು. ಎರಡನೇದು, ಪ್ರತಿಯೊಂದು ಚುನಾವಣೆಯಲ್ಲೂ ಅಷ್ಟೇ. ಈಗ ನಾವು ಗಡಿ ಭಾಗದಲ್ಲಿ ಇರೋದ್ರಿಂದ ನಮಗೆಲ್ಲ ಗೊತ್ತು, ನಮ್ಮ ಆಂಧ್ರದ ರಾಜಕೀಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇವತ್ತು ಪವನ್ ಕಲ್ಯಾಣ್ ಅವರು ಬರೀ 20 ಸೀಟ್ ತಗೊಂಡಾಗ ಅವ್ರನ್ನೆಲ್ಲರೂ ಟೀಕಿಸಿದ್ರು. ಯಾವುದೇ ಮಾಧ್ಯಮ ಅವ್ರ ಹಿಂದೆ ಬರಲಿಲ್ಲ. ಅವ್ರು ಓನ್ಲಿ ಸೋಷಿಯಲ್ ಮೀಡಿಯಾ ನಂಬಿಕೊಂಡು ಚುನಾವಣೆಗೆ ಹೋದ್ರು. ಅವ್ರ ಶಕ್ತಿ 20 ಇತ್ತು, 21 ಇತ್ತು, 21 ತಗೊಂಡ್ರು, 21 21 ಗೆದ್ರು. ಆದ್ರಿಂದ ನಾನು ಹೇಳೋದಿಷ್ಟೇ, ನಮ್ಮ ಭಾಗದ ನಮ್ಮ ಕಾರ್ಯಕರ್ತರ ಶಕ್ತಿ ಎಲ್ಲಿರುತ್ತೆ, ನಮಗೆ ಎಲ್ಲಿ ಜನಬಲ ಇರುತ್ತೆ, ಅಲ್ಲಿ ನಾವು ಅತ್ಯಂತ ಯಶಸ್ವಿಯಾಗಿ ಮುಂದಕ್ಕೆ ಹೋಗ್ತೀವಿ. ಎಲ್ಲಿ ನಮಗೆ ಇದಿರುತ್ತೆ ಅಲ್ಲಿ ನಮ್ಮ ಹೊಂದಾಣಿಕೆ ಪಕ್ಷದ ಜೊತೆ ನಾವಿರ್ತೀವಿ.
ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ರಾಜಕಾರಣ ನೋಡಬೇಕಾದ್ರೆ JDS ಮತ್ತು ಕಾಂಗ್ರೆಸ್ಗೆ ಇರ್ತಕ್ಕಂಥ ಒಂದು ಪೈಪೋಟಿ, ಅದರಲ್ಲಿ ಈ ಹಿಂದೆ ಎಲ್ಲ JDSಲ್ಲಿದ್ದವರೇ ಹೋಗಿ BJPಗೆ ಹೋಗಿ ಆಮೇಲೆ ತದನಂತರ 2018ರಲ್ಲಿ ನಮ್ಮ ಮೂರ್ತಣ್ಣವ್ರನ್ನ BJPಯಿಂದ JDS ಕರ್ಕೊಂಬಂದಾಗ ನಾವು ಹೆಚ್ಚು ಕಮ್ಮಿ 60,000 ಮತಗಳನ್ನು ತಗೊಂಡ್ವಿ. ಹಾಗಾಗಿ ಈ ಒಂದು ಪಕ್ಷವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧವಾಗಿದ್ದೀವಿ. ಇಲ್ಲಿ ಒಂದು ಸಮಸ್ಯೆ ಏನು ಅಂದರೆ, ತಾವು ಇಲ್ಲೊಂದು BJP ಮತ್ತು JDS ಮಧ್ಯೆ ಒಂದು ಸಮನ್ವಯ ಸಮಿತಿಯನ್ನು ದಯವಿಟ್ಟು ಮಾಡಿದ್ರೆ ಈ ಒಂದು ಸಂಘಟನೆಗೆ ತುಂಬ ಇನ್ನೂ ಹೆಚ್ಚು ಶಕ್ತಿ ಬರ್ತದೆ ಅಂತ ಹೇಳ್ತಾ, ಈ ಮೂಲಕ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ 2028ಕ್ಕೆ ಈ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಎಷ್ಟೇ ಪ್ರಭಾವಿಯಾದಂಥ ವ್ಯಕ್ತಿ ಬಂದರೂ ಕೂಡ ಇಲ್ಲಿ NDA ಅಭ್ಯರ್ಥಿ ನಾವು ಗೆಲ್ಲೋದು ನಿಶ್ಚಿತವಾಗಲಿ ನಾವು ಗೆಲ್ತೀವಿ. ಈ ಕ್ಷೇತ್ರಕ್ಕೆ, ಈ ರಾಜ್ಯಕ್ಕೆ ಈ ಒಂದು ಶಕ್ತಿಯನ್ನು ನಾವು ತುಂಬುತ್ತೇವೆ ಅಂತ ಹೇಳ್ತಾ.
ನಮ್ಮ ಗೌರಿಬಿದನೂರು ತಾಲೂಕಲ್ಲಿ 1995ರಿಂದ ಹಿಡ್ಕೊಂಡು ಆ ಟೈಮಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಪ್ರಧಾನಮಂತ್ರಿ ಆಗಿದ್ದರು, ಇಲ್ಲಿ ಶ್ರೀಮತಿ ಎನ್ ಜ್ಯೋತಿರೆಡ್ಡಿ ಅವರು MLA ಆಗಿದ್ದರು. ಆ ಸಮಯದಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ನಂತರ ಇಲ್ಲಿ ಅಭಿವೃದ್ಧಿ ನಮ್ಮ ತಾಲೂಕು ಕಾಣೇ ಇಲ್ಲ.
ಮೊನ್ನೆ ಏನೋ ಬದಲಾವಣೆ ತರ್ತೀವಿ ಬದಲಾವಣೆ ತರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಶ್ರೀಮಂತರಿಗೆ ತಂದರು, ಏನು ಬದಲಾವಣೆ ಆಗಿಲ್ಲ. ಯಥಾಸ್ಥಿತಿ ಅದೇ ಥರ ರೋಡುಗಳಿದೆ, ಅದೇ ಥರ ಚರಂಡಿಗಳಿದೆ, ಅದೇ ಥರ ಅಭಿವೃದ್ಧಿ ಇದೆ, ಯಾವುದು ಬದಲಾವಣೆ ಬಂದಿಲ್ಲ. ಫಸ್ಟು ಮಾನ್ಯ ದೇವೇಗೌಡರು ಏನು ಮಾಡಿದರು, ನಂತರ ಕುಮಾರಣ್ಣ ಅವರು ಸಾಲ ಮನ್ನಾ ಮಾಡಿದರು. ಅದೇ ನಮ್ಮ ತಾಲೂಕು ಜನ ನೋಡಿರೋದು, ಉಳಿದಿದ್ದು ಯಾವ ಅಭಿವೃದ್ಧಿ ನೋಡಲಿಲ್ಲ. ದಯವಿಟ್ಟು ತಾವು ಎಲ್ಲ ಕಷ್ಟಪಟ್ಟು ಪಕ್ಷಕ್ಕೆ ಮುನ್ನಡೆಸ್ಬೇಕಂತ ಹೇಳ್ಬಿಟ್ಟು ತಮ್ಮ ಹತ್ರ ನಾನು ಕೇಳ್ಕೊಳ್ತೀನಿ. ಇನ್ನೂ ಒಂದು ಏನಂದರೆ, ನಾನು ಕುಮಾರಣ್ಣ ಮತ್ತು ದೇವೇಗೌಡರ ಅಪ್ಪಾಜಿ ಹತ್ರ ಕಳಕಳಿಯ ಮನವಿ, ನಮ್ಮ nikhil kumaraswamy ಯುವ ಜನತಾದಳದಿಂದ ಅವ್ರಿಗೆ ಮೇನ್ ಪೇರೆಂಟ್ ಬಾಡಿಗೆ ತಂದು ಅವ್ರಿಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಕೇಳ್ಕೊಳ್ತೀನಿ.
ಈ ರಾಜ್ಯದಲ್ಲಿ ಏನಾದರೂ ರೈತರು ಉಳಿಬೇಕು ಅಂದರೆ ಸತ್ಯವಾಗ್ಲೂ ಹೇಳ್ತೀನಿ, ನಾವು JDSನ ಬೆಂಬಲಿಸ್ಬೇಕು. ಯಾಕಂದರೆ ಕುಮಾರಣ್ಣವ್ರು ಒಬ್ಬರೇ ರೈತರು. ಮೊನ್ನೆ ಹೇಳ್ತಾಯಿದ್ರು ಈ ಕಾದ್ಲಿಬೇಣಿಯರು ಭೀಮನಹಳ್ಳಿರು, ಅಣ್ಣ ಕುಮಾರಣ್ಣ ಇಲ್ಲ ಅಂದರೆ ಎಲ್ಲ ಹೋಗ್ತೈತೆ ಅಣ್ಣ, ಹಾಳಾಗಿ ಹೋಗ್ತೈತೆ ಅಂದರೆ ಯಾಕೆ ಗೊತ್ತಾ? ಆಗ ಇಲ್ಲೇ ಇದ್ರು ನೋಡು, ಕುಮಾರಣ್ಣವರು ರೈತರು ಸಾಲ ಮನ್ನಾ ಮಾಡಿರು, ಸಾರಾಯಿ ನಿಷೇಧ ಮಾಡಿದರು, ಲಾಟ್ರಿ ನಿಷೇಧ ಮಾಡಿದ್ರು, ಸುಮಾರು ರಾಜ್ಯದ ಎಲ್ಲ ಒಂದು ಇದು ಕೂಡ ಒಳಿತು ಮಾಡ್ತಾರೆ. ಅದರಿಂದ ನಮ್ಮ ಪಕ್ಷ ಬಡವ್ರ ಪಕ್ಷ, ರೈತರ ಪಕ್ಷ, ಅದನ್ನು ನಾವು ಉಳಿಸ್ಕೊಂಡು ಹೋಗೋಣ. ತಾಲ್ಲೂಕಲ್ಲಿ ನಿಖಿಲ್ ಅಣ್ಣವ್ರಿಗೆ ನಮ್ಮ ಪೂರ್ತಿ ಪರಿಸ್ಥಿತಿ ಹೇಳಿದ್ದೀನಿ, ಅವರು ಕೂಡ ನಾವಿರ್ತೀವಿ ನಿಮ್ಮ ಜೊತೆಗೆ ಅಂತೇಳಿ. ಈಗ ಇನ್ನು ಕಾಂಗ್ರೆಸ್ದು ನೋಡ್ತಾ ಇದ್ದೀವಿ ನಾವು, ಮನೆಗಳು ಕೊಡ್ಬೇಕಾದ್ರೂ ಲಂಚ, ಏನು ಕೊಡ್ಬೇಕಾದ್ರೂ ಲಂಚ, ಎಲ್ಲ ಬರೀ ಲಂಚ. ಸಿದ್ದರಾಮಯ್ಯನವರು ಗ್ಯಾರಂಟಿ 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 ಅಂತಾರೆ. ಆ ಗ್ಯಾರಂಟಿ ಏನು ಗ್ಯಾರಂಟಿನೋ?
ಕುಮಾರಣ್ಣವರು ಎಂದೂ ಕೂಡ ಈ ರಾಜ್ಯದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಒಂದು ಹೃದಯ ವೈಶಾಲ್ಯತೆ ತೋರಿಸ್ತಕ್ಕಂಥ ನಾಯಕರು, ಅದರಲ್ಲಿ ಯಾವುದೇ ಅನುಮಾನಗಳು ಬೇಡ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರವೂ ಕೂಡ ಇವತ್ತು ಆ ಹೃದಯ ವೈಶಾಲ್ಯತೆ ಇಟ್ಕೊಳ್ಬೇಕಾಗ್ತದೆ. ಎಲ್ಲಿ ನಾಳೆ ಮತ್ತೆ ಕುಮಾರಣ್ಣನಿಗೆ ಹೆಸರು ಬಂದ್ಬಿಡ್ತದಪ್ಪ, 28ಕ್ಕೆ ಮತ್ತೆ ಕುಮಾರಣ್ಣನ ಬಗ್ಗೆ ಇನ್ನೂ ದೊಡ್ಡ ಒಲವು ಸೃಷ್ಟಿಯಾಗ್ಬಿಡುತ್ತೆ ಅಂತಕ್ಕಂಥ ಆತಂಕ ಇವತ್ತು ರಾಜ್ಯದ ಕೆಲವೊಂದಷ್ಟು ನಾಯಕರಿಗಿದೆ. ಆದರೆ ಅದೇನೇ ಇರ್ಬೋದು, ಒಟ್ಟಾರೆಯಾಗಿ ಈ ಭಾಗದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸನ್ಮಾನ್ಯ ಕುಮಾರಣ್ಣ ಅವರ ಬಳಿ ಕೂತ್ಕೊಂಡು ಚರ್ಚೆ ಮಾಡ್ತೇನೆ. 18ನೇ ತಾರೀಕು ಡೆಲ್ಲಿಗೆ ಹೋಗ್ತಾ ಇದ್ದೇನೆ, 3 ದಿನ ಅಲ್ಲೇ ಇರ್ತೇನೆ. ನಾನು ಮಾತಾಡ್ಕೊಂಡು ಮೂರ್ತಿ ಅವ್ರಿಗೂ ಕೂಡ ವಿಚಾರವನ್ನು ಮುಟ್ಟಿಸ್ತೇನೆ. ಇದನ್ನು ಯಾವ ರೀತಿ ನಾವು ಮುಂದುವರಿಸ್ಬೋದು, ಈ ಭಾಗದಲ್ಲಿ ಯಾವ ರೀತಿ ಸ್ಥಳೀಯವಾಗಿ ಒಂದು ಸ್ವಾಭಿಮಾನದ ಬದುಕನ್ನು ಕಾಣ್ತಕ್ಕಂಥದ್ದಕ್ಕೆ ಈ ತಾಲೂಕಿನ ನಮ್ಮ ಹೆಣ್ಣು ಮಕ್ಕಳು, ಯುವಕರು ಎಲ್ರಿಗೂ ಕೂಡ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಇಂದಿನಿಂದಲೇ ಇಡ್ತೇವಡ.